ಹೊಸ ಬೆಳಕು, ಹೊಸ ಕನಸು, ಮನದಲ್ಲಿ ಹರಡಲಿ ನಗು, ಬಣ್ಣದ ಹಬ್ಬ, ಬೆಲ್ಲದ ಮಾತು, ಯುಗಾದಿಗೆ ನಮನ, ಪ್ರೀತಿಯ ಹಾಡು.
ಎಲ್ರಿಗೂ ನಮಸ್ಕಾರ. Amma & Me YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಹೊಸ ವರ್ಷ ಅಂದ್ರೆ ಯುಗಾದಿ ಬಗ್ಗೆ ಮಾತಾಡೋಣ. ಯುಗ ಅಂದ್ರೆ ಹೊಸದು, ಆದಿ ಅಂದ್ರೆ ಆರಂಭ. ಯುಗಾದಿ ಅಂದ್ರೆ ಹೊಸ ಯುಗದ ಆರಂಭ. ಈ ದಿನ ನಾವು ಎಣ್ಣೆ ಸ್ನಾನ ಮಾಡ್ತೀವಿ, ಹೊಸ ಬಟ್ಟೆ ಹಾಕೊಳ್ತೀವಿ, ದೇವ್ರ ಪೂಜೆ ಮಾಡ್ತೀವಿ, ಬೇವು ಬೆಲ್ಲ ಮತ್ತು ರುಚಿಯಾದ ಯುಗಾದಿ ಪಚಡಿ ತಿಂತೀವಿ. ಈ ವಿಡಿಯೋದಲ್ಲಿ ಯುಗಾದಿ ಕತೆ ಮತ್ತೆ ಆಚರಣೆ ಬಗ್ಗೆ ತಿಳಿಯೋಣ.
ಒಂದು ಕಾಲದಲ್ಲಿ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಪ್ರಪಂಚವನ್ನು ಸೃಷ್ಟಿಸಲು ತಯಾರಿ ಮಾಡುತ್ತಿದ್ದರು. ಸೃಷ್ಟಿಗಾಗಿ ಅವುಗಳಿಗೆ ಅಗತ್ಯವಿದ್ದವು ವೇದಗಳು, ಜ್ಞಾನ ಮತ್ತು ಧರ್ಮದ ಮೂಲಗಳು. ಆಗ ಹಯಗ್ರೀವ ಎಂಬ ರಾಕ್ಷಸನು ವೇದಗಳನ್ನು ಕದ್ದುಕೊಂಡು ಸಮುದ್ರದಲ್ಲಿ ಮರೆಮಾಡಿದ. ಬ್ರಹ್ಮದೇವರು ಬೇಸರದಿಂದ ವಿಷ್ಣು ದೇವರನ್ನು ಕರೆದು, ದಯಮಾಡಿ ನನಗೆ ಸಹಾಯ ಮಾಡಿ, ನಾನು ಪ್ರಪಂಚವನ್ನು ಆರಂಭಿಸಬೇಕು. ವಿಷ್ಣುದೇವರು ತಮ್ಮ ಅವತಾರದ ಒಂದು ರೂಪವಾದ ಮತ್ಸ್ಯ ರೂಪವನ್ನು ಧರಿಸಿದರು. ಅಂದರೆ ಮೀನು ರೂಪದಲ್ಲಿ ಸಮುದ್ರಕ್ಕೆ ಹಾರಿದರು. ಅವರು ಸಮುದ್ರದೊಳಗೆ ಹೋಗಿ ಹಯಗ್ರೀವನ ವಿರುದ್ಧ ಯುದ್ಧ ಮಾಡಿ ಜಯಿಸಿದರು. ಅವರು ವೇದಗಳನ್ನು ಮರಳಿ ತಂದು ಅವುಗಳನ್ನು ಬ್ರಹ್ಮದೇವರಿಗೆ ಕೊಟ್ಟರು. ಬ್ರಹ್ಮನು ಆನಂದದಿಂದ ಹೇಳಿದರು, ಇವತ್ತು ನಾನು ಪ್ರಪಂಚದ ಆರಂಭ ಮಾಡುತ್ತೇನೆ. ಅದಕ್ಕಾಗಿ ಈ ದಿನವನ್ನು ನಾವು ಯುಗಾದಿ, ಹೊಸ ಯುಗದ ಆರಂಭ ಎಂದು ಆಚರಿಸುತ್ತೇವೆ. ಇದು ಕೇವಲ ಹಬ್ಬವಲ್ಲ, ಇದು ಸೃಷ್ಟಿಯ ಸ್ಮರಣೆ, ಧರ್ಮದ ಜಯ ಮತ್ತು ಜ್ಞಾನದ ಬೆಳಕು. ಯುಗಾದಿಯ ಹೆಸರು ದೇಶದ ಪ್ರತ್ಯೇಕ ಭಾಗಗಳಲ್ಲಿ ವಿಭಿನ್ನ. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣದಲ್ಲಿ ಯುಗಾದಿ, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ, ತಮಿಳುನಾಡಿನಲ್ಲಿ ಪುತ್ತಾಂಡು, ಕಾಶ್ಮೀರದಲ್ಲಿ ನವ್ರೆ, ಒಡಿಶಾದಲ್ಲಿ ಮಹಾವಿಷುಬ ಸಂಕ್ರಾಂತಿ, ಕೇರಳದಲ್ಲಿ ವಿಷು, ವೆಸ್ಟ್ ಬೆಂಗಾಲ್ನಲ್ಲಿ ಪೊಹೇಲಾ ಬೈಸಾಖ್, ಅಸ್ಸಾಂನಲ್ಲಿ ರೊಂಗಾಲಿ ಬಿಹು ಹಾಗೂ ಮಣಿಪುರದಲ್ಲಿ ಸಜಿಬು ನೊಂಗ್ಮಾ ಪಾನ್ಬಾ. ಈಗ ಯುಗಾದಿಯ ಕೆಲವು ಸಂಗತಿಗಳನ್ನು ತಿಳಿಯೋಣ. ಈ ದಿನ ಬೇವು ಮತ್ತು ಬೆಲ್ಲ ಸೇವಿಸುವ ಸಂಪ್ರದಾಯವು ಜೀವನದಲ್ಲಿ ಸುಖ, ದುಃಖ ಎರಡು ಅಂಶಗಳನ್ನು ಸಮಾನವಾಗಿ ಸ್ವೀಕರಿಸುವ ತತ್ವವನ್ನು ಸಾರುತ್ತದೆ. ಆದರೆ ಇದರ ಪೌರಾಣಿಕ ಶ್ರದ್ಧೆಯು ಏನೆಂದರೆ, ಈ ಮಿಶ್ರಣ ನಮ್ಮ ಬುದ್ಧಿಯನ್ನು ಸಮತೋಲನದಲ್ಲಿ ಇರಿಸುತ್ತವೆ ಮತ್ತು ಹೊಸ ವರ್ಷಕ್ಕೆ ಸದುಪದೇಶ ನೀಡುತ್ತದೆ. ಈ ದಿನ ಜ್ಯೋತಿಷಿಗಳು ಹೊಸ ಪಂಚಾಂಗವನ್ನು ಓದುತ್ತಾರೆ. ಇದು ನಿತ್ಯ ಜೀವನದ ಕೃಷಿ, ವಾಣಿಜ್ಯ, ಯಾತ್ರೆ, ವಿವಾಹ, ಶ್ರಾದ್ದ ಮುಂತಾದ ಅನೇಕ ಚಟುವಟಿಕೆಗಳಿಗೆ ಕಾಲಮಿತಿ ಸೂಚಿಸುತ್ತದೆ. ಹಿಂದಿನ ಕಾಲದಲ್ಲಿ ಈ ಪಂಚಾಂಗವನ್ನು ಗ್ರಾಮಸ್ಥರ ಯೋಜನೆ ಪ್ರಕ್ರಿಯೆಗಾಗಿ ಬಳಸುತ್ತಿದ್ದರು.
ಯುಗಾದಿ ಪಚಡಿ ಒಂದು ವಿಶೇಷವಾದ ಖಾದ್ಯ, ಏಕೆಂದರೆ ಇದು ನೀವು ಸವಿಯಬಹುದಾದ ಆರು ವಿವಿಧ ರುಚಿಗಳ ಸಂಯೋಜನೆಯಾಗಿದೆ. ಈ ಪ್ರತಿಯೊಂದು ರುಚಿಯು ಮುಂಬರುವ ವರ್ಷದಲ್ಲಿ ನೀವು ಅನುಭವಿಸಬಹುದಾದ ಭಾವನೆಗಳಿಗೆ ಸಂಬಂಧಿಸಿದಂತಿವೆ. ಬೇವು ದುಃಖ ಕಷ್ಟಗಳು, ಬೆಲ್ಲ ಸಂತೋಷ ಸಿಹಿಯಾದ ಕ್ಷಣಗಳು, ಹುಣಸೆ ಆಶ್ಚರ್ಯ, ಉಪ್ಪು ಸಮತೋಲನ ಸಹನೆ, ಮೆಣಸು ಉತ್ಸಾಹ ಹಾಗೂ ಮಾವಿನ ತುರಿ ಶುದ್ಧತೆ ಹೊಸತನ. ಈ ಎಲ್ಲ ರುಚಿಗಳನ್ನು ಒಟ್ಟಿಗೆ ಸವಿಯುವ ಮೂಲಕ ಯುಗಾದಿ ಪಚಡಿ ನಮ್ಮ ಜೀವನದ ವಿವಿಧ ಭಾವನೆಗಳು, ಒಳ್ಳೆಯದು ಕೆಟ್ಟದು ಎಲ್ಲವನ್ನೂ ಅಳವಡಿಸಿಕೊಂಡು ಸಾಗಬೇಕೆಂಬ ಸ್ಮರಣೆಯನ್ನು ನೀಡುತ್ತದೆ. ಅಸಲಿನಲ್ಲಿ ಸೌರಮಾನ ಮತ್ತು ಚಾಂದ್ರಮಾನ ಯುಗಾದಿ ಎರಡು ಬೇರೆ. ಭಾರತೀಯ ಕಾಲಗಣನೆಯು ನಕ್ಷತ್ರಗಳ ಮತ್ತು ಗ್ರಹಗಳ ಚಲನೆಯನ್ನು ಆಧಾರಿತವಾಗಿ ತೆಗೆದುಕೊಂಡಿರುವ ಬಹುಜ್ಞಾನದ ವ್ಯವಸ್ಥೆಯಾಗಿದೆ. ಇವುಗಳಲ್ಲಿ ಎರಡು ಪ್ರಮುಖ ಕಾಲಗಣನೆಗಳೆಂದರೆ ಸೌರಮಾನ ಮತ್ತು ಚಾಂದ್ರಮಾನ ಪದ್ಧತಿಗಳು. ಶಾಸ್ತ್ರಗಳಲ್ಲಿ ಸೌರಮಾನ ವರ್ಷ ಸ್ಥಿರ ಸಂವತ್ಸರ, ಚಾಂದ್ರಮಾನ ವರ್ಷ ಅಸ್ಥಿರ ಸಂವತ್ಸರ ಎಂದು ಉಲ್ಲೇಖಿಸಲಾಗಿದೆ. ಚಾಂದ್ರಮಾನ ಮತ್ತು ಸೌರಮಾನ ಪದ್ಧತಿಗಳ ಆಧಾರದ ಮೇಲೆ ವಿವಿಧ ರಾಜ್ಯಗಳಲ್ಲಿ ಹೊಸ ವರ್ಷದ ಆಚರಣೆ ವಿಭಿನ್ನ ದಿನಗಳಲ್ಲಿ ನಡೆಯುತ್ತದೆ.
ಈ ಹಬ್ಬ ಎಲ್ಲರಿಗೂ ಹೊಸ ಹಂಬಲ, ಸಂತೋಷ, ಆರೋಗ್ಯ ಮತ್ತು ಒಳ್ಳೆ ನೆನಪುಗಳನ್ನು ತರಲಿ. ಮತ್ತೆ ಸಿಗೋಣ. ಧನ್ಯವಾದಗಳು. Thank you for watching. Like, share and subscribe for more videos.